ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, Ho'oponopono healer ಮತ್ತು ಲೈಫ್ ಕೋಚ್. ಈಗ ನಿಮಗೆ ಒಂದು ಕತೆ ಥರ ಹೇಳ್ತೀನಿ. ಯಾಕಪ್ಪ ಅಂತ ಅಂದರೆ ಆ ಥರ ಹೇಳಿದ್ರೆ ನಿಮಗಿನ್ನೂ ಕ್ಲಿಯರಾಗಿ ಅರ್ಥ ಆಗುತ್ತೆ. ಅದಕ್ಕೆ ಈಗ ನಿಮ್ಮ ಜೀವನದಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತಿದೆಯೋ ಅದನ್ನು ಕುರಿತು ಒಂದು ಕತೆ ಥರ ಹೇಳ್ತೀನಿ, ಆಯಿತಾ? ಸೊ ಅದನ್ನು ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಬಟನ್ ಕೂಡ ಪ್ರೆಸ್ ಮಾಡಿ. ಈ ವಿಡಿಯೋ ಏನಾದರೂ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ರಿಲೇಟಿವ್ಸ್ ಯಾರಿಗಾದರೂ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅನಿಸಿದ್ರೆ ಅವ್ರಿಗೂ ಶೇರ್ ಮಾಡಿ. ಆಗ ನೀವು ಕೂಡ ಒಂದು ಪುಣ್ಯ ಕಾರ್ಯ ಮಾಡ್ದಂಗೆ ಆಗುತ್ತೆ. ಸೊ ಈಗ ನಾನೇನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನೋ ಅದನ್ನು ಆ ವಿಷಯಕ್ಕೆ ಬರ್ತೀನಿ. ಸೊ ಇವಾಗ ಒಂದು ಅತ್ತೆ ಸೊಸೆ ಇರ್ತಾರೆ ಅಂತ ಅಂದ್ಕೊಳ್ಳೋಣ. ಇದು ಕೇವಲ ಕಾಲ್ಪನಿಕ ಅಷ್ಟೇ. ಒಂದು ಅತ್ತೆ ಸೊಸೆ ಇರ್ತಾರೆ. ಯಾವಾಗಲೂ ಇಬ್ರಿಗೂ ಆಗೋದೇ ಇಲ್ಲ. ಇಬ್ಬರು ಜಗಳ, ಒಬ್ಬರು ನೋಡಿದ್ರೆ ಒಬ್ಬರು ಹಲ್ಲು ಮಸೀತಿರ್ತಾರೆ. ಏನು ಕೆಲಸ ಮಾಡ್ತಿದ್ರು ಇನ್ನೊಬ್ಬರ ಕಣ್ಣಿಗೆ ಅದು ತಪ್ಪಾಗಿ ಕಾಣಿಸುತ್ತೆ. ಸೊ ಈ ಥರ ಅವರು ಆ ಸೊಸೆ ಮದುವೆ ಮಾಡಿಕೊಂಡು ಮನೆಗೆ ಬಂದ ದಿನದಿಂದಾನು ಸಣ್ಣ ಸಣ್ಣ ಇರಿಟೇಷನಿಂದ ಸ್ಟಾರ್ಟ್ ಆಗುತ್ತೆ. ಅದು ಹೋಗ್ತಾ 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 ಎಷ್ಟು ದೊಡ್ಡದಾಗತ್ತೆ ಅಂದರೆ ಒಬ್ಬರ ಪ್ರೆಸೆನ್ಸ್ ಕೂಡ ಇನ್ನೊಬ್ಬರು ಇರಿಟೇಟ್ ಆಗೋಷ್ಟು ದೊಡ್ಡದಾಗ್ತಾ ಬರುತ್ತೆ ಸಮಸ್ಯೆ. ಹೀಗಿದ್ದಾಗ ಅವ್ರಿಗೇನಾಗುತ್ತೆ ಅಂದರೆ ಬೇರೆ ಎಲ್ಲರೂ ಮಾಡೋ ಕೆಲಸನೇ ಆ ಅತ್ತೆ ಅಥವಾ ಸೊಸೆ ಮಾಡಿದ್ರು ಇನ್ನೊಬ್ರಿಗೆ ಅದು ತಪ್ಪು ಅಂತಲೇ ಕಾಣಿಸುತ್ತೆ. ಯಾಕೆಂದರೆ ಇವ್ರ ಮನಸ್ಸಲ್ಲಿ ಅವ್ರ ಬಗ್ಗೆ ಅಷ್ಟು ತಪ್ಪಾಗಿ ಅನ್ಕೊಂಬಿಟ್ಟಿದ್ದಾರೆ. ಸೊ ಅವ್ರು ಏನು ಮಾಡಿದ್ರು, ಕುತ್ಕೊಂಡ್ರು, ನಿಂತ್ಕೊಂಡ್ರು, ನಕ್ಕಿದ್ರು, ಹತ್ರು ಎಲ್ಲ ಇವ್ರ ಕಣ್ಣಿಗೆ ತಪ್ಪಾಗಿ ಕಾಣಿಸ್ತಾ ಇರುತ್ತೆ. ಅತ್ತೆಗೆ ಸೊಸೆ ಮೇಲೆ ತಪ್ಪಾಗಿ, ಸೊಸೆಗೆ ಅತ್ತೆ ಮೇಲೆ ತಪ್ಪಾಗಿ ಅನ್ನಿಸ್ತಾ ಇರುತ್ತೆ. ಅವರಿಬ್ಬರು ಅವರು ಒಬ್ಬರ ಮೇಲೆ ಒಬ್ಬರು ಇರೋ ಆ ಇರಿಟೇಷನ್ನ ಮನಸ್ಸಲ್ಲೇ ಇಟ್ಕೊಂಡು ಫಸ್ಟು ಅತ್ತೆ ಟೈಮ್ ಮುಗಿದೋಗುತ್ತೆ, ಅವ್ರು ತೀರ್ಕೊಂಡ್ಬಿಡ್ತಾರೆ. ಆಮೇಲೆ ಅತ್ತೆ ಕೆಲವು ವರ್ಷಗಳು ಆ ಸೊಸೆನೂ ತೀರ್ಕೊಂಡ್ಬಿಡ್ತಾರೆ. ಆದರೆ ಅವರ ಆತ್ಮ ಅಲ್ಲಿ ಏನು ಇಮೋಷನ್ಸ್ ಇತ್ತು, ಇವರು ಅತ್ತೆ ಆಗಲಿ ಸೊಸೆ ಆಗಲಿ ಬೇರೆ ಯಾರ ಕಡೆ ಗಮನ ಕೊಡ್ತಾ ಇರಲಿಲ್ಲ. ಬರೀ ಇವ್ರು ಇವರಿಬ್ಬರೇ ಒಬ್ಬರ ಮೇಲೊಬ್ರು, ಯಾರ ಜೊತೆನಾದರೂ ಮಾತಾಡ್ಬೇಕಂದ್ರೂ ಬರೀ ಇವ್ರ ಬಗ್ಗೆನೇ ಹೇಳೋದು. ಈ ಥರ ಇದ್ದಾಗ ಎಷ್ಟು ಹಿಡಿದಿಟ್ಕೊಂಡಿರ್ತಾರೆ ಅಂದರೆ ಅವರ ಆತ್ಮದಲ್ಲಿ ಒಬ್ಬರ ಬಗ್ಗೆ ಒಬ್ಬರು, ಅವರ ಆತ್ಮ ಆ ದೇಹವನ್ನು ಬಿಟ್ಟು ಇನ್ನೊಂದು ತಾಯಿ ಗರ್ಭದಲ್ಲಿ ಹೋಗಿ ಸೇರಿಕೊಂಡು ಇನ್ನೊಂದು ರೂಪದಲ್ಲಿ ಬಂದು ಅವರು ಬೆಳೀತಾ ಇದ್ರೂ ಅವರ ಮನಸ್ಸಲ್ಲಿ ಅದೇ ಇರೋದ್ರಿಂದ ಒಂದೇ ಫ್ಯಾಮಿಲಿಯಲ್ಲಿ ಹುಡ್ತಾರೆ ಮತ್ತೆ.
ಯಾಕೆಂದರೆ ಅಲ್ಲಿ ಅವ್ರಿಗೆ ಕಂಪ್ಲೀಟ್ ಆಗಲಿಲ್ಲ, ಒಬ್ರಿಗೊಬ್ರು ಕೊಡೋದು ತಗೊಳ್ಳೋದು, ಕೊಡೋದು ತಗೊಳ್ಳೋದಂದ್ರೆ ಏನು, ಮಾತುಕತೆ. ನನಗೆ ನಿನ್ನ ಮೇಲೆ ಕೋಪ ಇದೆ ಅಂದರೆ ನನಗೆ ನಿನ್ನ ಮೇಲೆ ದ್ವೇಷ ಇದೆ, ಈ ಥರದ್ದು ಒಳಗೆ ಇಟ್ಕೊಂಡಿರೋದ್ರಿಂದ ಅವರಿಬ್ಬರು ಒಂದೇ ಫ್ಯಾಮಿಲಿ. ಈಗ ಇಲ್ಲಿ ಅತ್ತೆ ಸೊಸೆ ಆಗಿದ್ದವರು ಅಲ್ಲಿ ತಂದೆ ಮಗು ಆಗಿರಬಹುದು, ಅಥವಾ ಅತ್ತಿಗೆ ನಾದಿನಿ, ಅಥವಾ ಅಕ್ಕಪಕ್ಕದ ಮನೆಯವರು, ರಿಲೇಷನ್ಸು, ಯಾವುದೇ ರೀತಿಯಲ್ಲಿರ್ಬೋದು. ಜಾಸ್ತಿ ಅಟ್ಯಾಚ್ಮೆಂಟು ಅಂದರೆ ಆ ಡಿಸ್ಟರ್ಬೆನ್ಸ್ ಇದ್ರೂ ಅವ್ರ ಗಮನ ಪೂರ್ತಿ ಒಬ್ಬರ ಮೇಲೆ ಒಬ್ರು ಇತ್ತಲ್ಲ, ಅದನ್ನು ಒಂಥರ ಅಟ್ಯಾಚ್ಮೆಂಟೇ ಅಲ್ವಾ. ಅಟ್ಯಾಚ್ಮೆಂಟ್ ಇದೆ, ಆದರೆ ಅಲ್ಲಿ ಲವ್ ಇಲ್ಲ, ಬರೀ ಬ್ಲೇಮಿಂಗು ಕಂಪ್ಲೇಂಟ್ ಇದೆ ಆ ಥರ. ಸೊ ಎಷ್ಟು ಜಾಸ್ತಿ ಅಟ್ಯಾಚ್ಮೆಂಟ್ ಇದ್ದರೆ ಅಷ್ಟು ಹತ್ತಿರದವರಾಗಿ ಒಂದು ಫ್ಯಾಮಿಲಿಲಿ ಇರ್ತಾರೆ. ಈಗ ನಾನು ಉದಾಹರಣೆಯಾಗಿ ಹೇಳ್ತಾ ಇರೋದ್ರಿಂದ ಅಲ್ಲಿ ಅತ್ತೆ ಸೊಸೆ ಆಗಿರೋರು ಆಗಿದ್ದಾರಲ್ವಾ, ಇಲ್ಲಿ ಬಂದು ಒಬ್ಬ ತಾಯಿ ಮಗಳು ಅಥವಾ ತಂದೆ ಮಗ ಅಥವಾ ತಂದೆ ಮಗಳು ತಾಯಿ ಮಗ ಈ ಥರ ಆಗಿರ್ತಾರೆ ಅಂತ ಅಂದ್ಕೊಳ್ಳೋಣ. ನಾವಿಲ್ಲಿ ಎಕ್ಸಾಂಪಲ್ಗೆ ಒಬ್ಬ ತಂದೆ ಮಗ ಅಂತಲೇ ಅಂದ್ಕೊಳ್ಳೋಣ. ಅಲ್ಲಿ ಅತ್ತೆ ಸೊಸೆ ಆಗಿದ್ದವರು ಇಲ್ಲಿ ತಂದೆ ಮಗ ಆಗಿದ್ದಾರೆ. ಆ ಅತ್ತೆ ಫಸ್ಟು ತೀರ್ಕೊಂಡು ಇಲ್ಲಿ ತಂದೆ ಆಗಿದ್ದಾರೆ. ಆಮೇಲೆ ತಾ ಆ ಸೊಸೆ ಅವ್ರು ತೀರ್ಕೊಂಡ್ಮೇಲೆ ಅವರ ಆತ್ಮ ಬಂದು ಇಲ್ಲಿ ಮಗ ಆಗಿದ್ದಾರೆ. ಈಗ ಇಲ್ಲೇನಾಗುತ್ತೆ, ಹುಟ್ಟಿದಾಗ ಆ ತಂದೆಗೆ ನನ್ನ ಮಗು ಅಂತ ಆ ಪ್ರೀತಿ ಹುಟ್ಕೊಂಡು ಬರುತ್ತೆ. ಯಾವುದೇ ತಂದೆ ಆಗಲಿ ಅಷ್ಟೇ ಅಲ್ವಾ, ತನ್ನ ಮಗು ಅಂತ ಅಂದರೆ ಎಷ್ಟು ಪ್ರೀತಿಯಿಂದ ನೋಡ್ತಾರೆ. ಒಂದು ಮೂರು ವರ್ಷ ಆಗುತ್ತೆ, ಐದು ವರ್ಷ ಆಗುತ್ತೆ ಮಗುಗೆ, ಮಗುನ ಪ್ರೀತಿಯಿಂದಾನೇ ನೋಡ್ತಾ ಇರ್ತಾರೆ. ಆಮೇಲೆ ಆಮೇಲೆ ಶುರುವಾಗತ್ತೆ ನೋಡಿ, ಮಗು ದೊಡ್ಡವನಾಗ್ತಾ ಆಗ್ತಾ ಆಗ್ತಾ ಹಂತ ಹಂತದಲ್ಲೂ ಅವನೇನೇ ಮಾಡಿದ್ರು ಈ ತಂದೆಗೆ ಆಗಲ್ಲ ಕೋಪ. ಇವರು ಅದ ಆ ಮಗುನ ಹೊಡೆಯೋದು, ಬಡಿಯೋದು, ಮಾತಾಡೋದು. ಈ ಮಗುಗೆ ಅವ್ರ ತಂದೆ ತಂದೆ ನೋಡಿದ್ರೆ ಆಗಲ್ಲ. ಯಾಕೆ? ಆ ಹಿಂದೆ ಅತ್ತೆ ಸೊಸೆ ಆಗಿದ್ದಾಗ ಅವರಲ್ಲಿ ಆ ಅಟ್ಯಾಚ್ಮೆಂಟ್ ಇತ್ತಲ್ವಾ. ಬರೀ ತಂದೆ ಯಾವ ಅತ್ತೆ ಯಾವಾಗಲೂ ಸೊಸೆ ಮೇಲೆ ಕಂಪ್ಲೇಂಟು, ಸೊಸೆ ಯಾವಾಗಲೂ ಅತ್ತೆ ಮೇಲೆ ಕಂಪ್ಲೇಂಟ್. ಆ ಕಂಪ್ಲೇಂಟ್ಸನ್ನು ಒಳಗಡೆನೆ ಇಟ್ಕೊಂಡೇ ತಾನೇ ಮತ್ತೆ ಈ ಆತ್ಮ ಆ ಆತ್ಮ ಬಂದು ಬೇರೆ ದೇಹದಲ್ಲಿ ಸೇರ್ಕೊಂಡಿದೆ. ಆ ಒಳಗಿದ್ದ ಕಂಪ್ಲೇಂಟ್ಸ್ ಹಾಗೇ ಟ್ರಾವೆಲ್ ಮಾಡ್ಕೊಂಡು ಬಂದಿದೆ. ಸೊ ಇವಾಗ ಈ ತಂದೆ ಮಗನಲ್ಲಿ ಕೂಡ ಅದೇ ರೀತಿ ಒಬ್ಬರ ಮೇಲೆ ಒಬ್ಬರು ಕಂಪ್ಲೇಂಟ್ ಮಾಡೋದು, ಯಾವಾಗಲೂ ಒಬ್ಬರು ನೋಡಿದ್ರೆ ಒಬ್ರಿಗಾಗಲ್ಲ, ಇಬ್ಬರು ಒಳ್ಳೆಯವರೇ ಸಪ್ರೇಟಾಗಿ ನೋಡಿದ್ರೆ, ಬಟ್ ಅವರಿಬ್ರಿಗೆ ಆಗ್ತಾ ಇರಲ್ಲ. ಸೊ ಇದು ಇಲ್ಲೇನು ಅರ್ಥ ಆಯಿತು ನಿಮಗೆ? ಇದನ್ನೇ ಕಾರ್ಮಿಕ್ ರಿಲೇಷನ್ಶಿಪ್ ಅಂತೀವಿ. ಹಿಂದೆ ನಾವೇನಾಗಿದ್ವೋ, ಯಾರ ಜೊತೆ ಹೇಗಿದ್ವೋ, ನಾವು ಅವ್ರಿಗೆ ಎಷ್ಟು ನೋವು ಕೊಟ್ವೋ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಈಗ ಅವ್ರು ನಮಗೆ ನೋವು ಕೊಡ್ತಾ ಇದ್ದಾರೋ ಏನೋ, ಏನಾಗಿರುತ್ತೋ ಏನೋ ಗೊತ್ತಿಲ್ಲ. ಆದರೆ ಕಾರ್ಮಿಕ್ ರಿಲೇಷನ್ಶಿಪ್ ಇರೋದಂತೂ ನಿಜ. ಹಾಗಾಗಿ ನಾವು ಈಗ ನಮ್ಮ ಫ್ಯಾಮಿಲಿಯಲ್ಲಿ ಯಾರ್ಯಾರಿದ್ದಾರೋ, ನಮ್ಮ ಸುತ್ತಮುತ್ತಲೂ ನಮ್ಮ ಅಕ್ಕ ಅಕ್ಕಪಕ್ಕದ ಮನೆಯವರೇ ಆಗಿರಲಿ, ನಮ್ಮ ರಿಲೇಟಿವ್ಸೇ ಆಗಿರಲಿ, ಯಾರೇ ಆಗಿರಲಿ, ನಮ್ಮ ಜೀವನದಲ್ಲಿ ಒಬ್ಬರಂದರೆ ನಮಗೆ ಆಗ್ತಾ ಇಲ್ಲ ಅಂದರೆ ಹಿಂದೆ ನಾವೇನಾಗಿದ್ವೋ ಏನಾಗಿದ್ವಿ ಅಂತ ಹುಡ್ಕೋದು ಬೇಡ. ಪಾಸ್ಟ್ is past ಆಗೋಯ್ತು. ಈಗ ಈ ಪ್ರೆಸೆಂಟ್ ಫ್ಯೂಚರ್ ಮುಖ್ಯ. ಆ ಫ್ಯೂಚರ್ ಚೆನ್ನಾಗಿರ್ಬೇಕಂದ್ರೆ ಈ ಪ್ರೆಸೆಂಟ್ ಮುಖ್ಯ. ಈಗಿನ ಏನು ನಡೀತಾ ಇದೆಯೋ ಲೈಫು ಅದೇ ಮುಖ್ಯ. ಸೊ ಯಾರ ಜೊತೆ ಯಾರನ್ನ ನೋಡಿದ್ರೆ ನಿಮ್ಗೆ ಆಗ್ತಾ ಇಲ್ವೋ ಅವ್ರಿಗೆ ನೀವು ಜಸ್ಟ್ ಈ ಥರ ಹೇಳ್ಕೊಳ್ಳಿ. ಏನು ಹೇಳ್ಕೋಬೇಕು? ಹಿಂದೆ ನಾನು ನಿನ್ನ ನೋಯಿಸಿದ್ದೆ, ಅದಕ್ಕೆ ನನ್ನನ್ನು ಕ್ಷಮಿಸ್ಬಿಡು. ಈಗ ನೀನು ನನ್ನನ್ನು ನೋಯಿಸ್ತಾ ಇದೆಯಾ, ನಾನು ನಿನ್ನನ್ನು ಕ್ಷಮಿಸ್ಬಿಟ್ಟೆ. ಇಲ್ಲಿಗೆ ನಮ್ಮ ಕರ್ಮದ ಖಾತೆ ಮುಕ್ತಾಯ ಆಯಿತು. ಇನ್ನು ಮುಂದೆ ನಾವಿಬ್ಬರು ತುಂಬ ಚೆನ್ನಾಗಿರ್ತೀವಿ ಹೇಳ್ಕೊಳ್ಳಿ. ಹೇಳ್ಕೊಂಡಾಗ ಏನಾಗುತ್ತೆ, ನಾವು ಇಲ್ಲಿಂದ ಒಂದೊಂದು ನಮ್ಮ ಆಲೋಚನೆ, ಒಂದೊಂದು ಮಾತು ಹೊರಗಡೆ ಬರ್ತಾ ಇದ್ದಂಗೆ ನಮ್ಮ ಸುತ್ತಮುತ್ತಲು ಆ ವೈಬ್ರೇಷನ್ನೇ ಇರುತ್ತೆ. ಅವರ ಬಗ್ಗೆ ನಾವು ಈ ಥರ ಅಂದ್ಕೊಂಡಿದ್ದ ಮಾತುಗಳು ಅವರ ಆತ್ಮಕ್ಕೆ, ಅವರ ಇನ್ನರ್ ಚೈಲ್ಡ್ಗೆ ಹೋಗಿ ತಲುಪುತ್ತೆ. ಅವಾಗ ಅವರಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಚೇಂಜಸ್ ಅನ್ನೋದು ಬರುತ್ತೆ. ಹಾಗಾಗಿ ಇನ್ನು ಮುಂದೆ ನಿಮ್ಮನ್ನು ಯಾರಾದರೂ ನೋಯಿಸಿದ್ರು, ನಿಮ್ಮನ್ನು ಯಾರಾದರೂ ಅವಮಾನ ಮಾಡಿದ್ರು, ನಿಮಗೆ ನಿಮ್ಮ ಮೇಲೆ ಯಾರಾದರೂ ಕೋಪ ಮಾಡಿಕೊಂಡ್ರು, ಮಾತುಗಳಂತ ಇದ್ರೂ, ನೀವು ಒಂದು ನಿಸ್ಸಹಾಯಕವಾದ ಪರಿಸ್ಥಿತಿಯಲ್ಲೇ ಇದ್ದರು, ಅಥವಾ ನಿಮಗೂ ತಿರುಗಿ ವಾಪಸ್ ಕೋಪ ಬರ್ತಾ ಇದೆ ಅಂದರೆ ಆ ನೆಗೆಟಿವ್ ಎಮೋಷನ್ಸ್ ಬೇಡ. ಯಾಕೆಂದರೆ ಹಿಂದೆಯಿಂದನೇ ನಾವು ಮತ್ತೆ ಕ್ಯಾರಿ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀವಿ, ಮತ್ತೆ ಇಲ್ಲಿಂದ ಕ್ಯಾರಿ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಕಾ? ಬೇಡ ಅಲ್ವಾ? ಇವಾಗ ನಮ್ಗೆ ಇಷ್ಟೆಲ್ಲ ಒಳ್ಳೆ ವಿಷಯಗಳು ತಿಳಿತಾ ತಿಳಿತಾ ಇದೆ ಅಂದಮೇಲೆ ಅದನ್ನ ಇಲ್ಲಿಗೆ ಕಟ್ ಮಾಡಿಬಿಟ್ಟು ಒಂದು ಒಳ್ಳೆ ರಿಲೇಷನ್ಶಿಪ್ಪನ್ನು ಬೆಳೆಸ್ಕೊಂಡು ಹೋದರೆ ಹೇಗಿರುತ್ತೆ ಅಲ್ವಾ? ಹಾಗಾಗಿ ಇನ್ನು ಮುಂದೆ ಯಾರಾದರೂ ನಿಮ್ಮ ಮೇಲೆ ಕೋಪ ಮಾಡಿಕೊಂಡ್ರು, ನಿಮ್ಮ ಮೇಲೆ ಬೇಜಾರು ಮಾಡಿಕೊಂಡ್ರು, ನಿಮ್ಮನ್ನು ಬೇಜಾರು ಮಾಡಿಸಿದ್ರು, ಅಥವಾ ನಿಮಗೆ ಅವಮಾನ ಮಾಡಿದ್ರು, ಏನೇ ಮಾಡಿದ್ರು ಜಸ್ಟ್ ನೀವು ಸುಮ್ಮನಿರಿ, ಅವ್ರಿಗೆ ರಿಪ್ಲೈ ಕೊಡಬೇಡಿ. ಓಕೆ, ಇದು ಕಾರ್ಮಿಕ್ ರಿಲೇಷನ್ಶಿಪ್ ಇರುತ್ತೆ, ಸೊ ನಾನು ಇದನ್ನು ಸರಿ ಮಾಡ್ಕೋತೀನಿ ಅಂತ ಅಂದ್ಕೊಂಡು ಈ ಮೂರು ಸೆಂಟೆನ್ಸಸ್ಸನ್ನು ಹೇಳ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತೀನಿ, ಹಿಂದೆ ನಾನು ನಿನ್ನ ನೋಯಿಸಿದ್ದೀನಿ, ಅದಕ್ಕೆ ನನ್ನನ್ನು ಕ್ಷಮಿಸ್ಬಿಡು. ಈಗ ನೀನು ನನ್ನನ್ನು ನೋಯಿಸ್ತಾ ಇದೆಯಾ, ನಾನು ನಿನ್ನನ್ನು ಕ್ಷಮಿಸ್ಬಿಟ್ಟೆ. ಇಲ್ಲಿಗೆ ನಮ್ಮ ಕರ್ಮದ ಖಾತೆ ಮುಕ್ತಾಯ ಆಯಿತು. ಇಲ್ಲಿಂದ ನಾವಿಬ್ಬರು ಒಂದು ಹೊಸ ಜೀವನ ಶುರು ಮಾಡ್ತಾ ಇದ್ದೀವಿ, ಸಂತೋಷವಾಗಿ, ನೆಮ್ಮದಿಯಿಂದ. ಈ ಥರ ಹೇಳ್ಕೊಳ್ಳಿ. ಅವರ ಕಣ್ಣು ಮುಚ್ಕೊಂಡು ಅವರ ಸ್ಮೈಲಿಂಗ್ ಫೇಸನ್ನು ನೆನೆಸ್ಕೊಂಡು, ಅಥವಾ ಅವ್ರ ಮೇಲೆ ಯಾವಾಗೆಲ್ಲ ನಿಮ್ಮ ಮನಸ್ಸಲ್ಲಿ ಬರುತ್ತೋ, ಹಿಂಗೆ ಮಾಡಿದ್ರು, ಹಂಗಂದ್ರು, ಇದು ಮಾಡಿದ್ರು, ಅದು ಮಾಡಿದ್ರು, ಇದು ಹೇಳಿದ್ರು, ಅದು ಹೇಳಿದ್ರು, ಈ ಥರದ್ದೆಲ್ಲ ಯಾವಾಗೆಲ್ಲ ನಿಮ್ಮ ಮನಸ್ಸಲ್ಲಿ ಬರುತ್ತೋ ಆವಾಗೆಲ್ಲ ಇದನ್ನು ಹೇಳ್ಕೊಳ್ತಾ ಇರಿ. ಅವರಲ್ಲಿ ಬರ್ತಾ ಇರೋ ಚೇಂಜಸ್ಸನ್ನು ನೋಡಿ. ಇಲ್ಲಿವರೆಗೂ ಯಾರೆಲ್ಲ ಹೀಲಿಂಗ್ ಮಾಡಿಸ್ಕೋತಾ ಇದ್ದಾರೋ ಅವರಲ್ಲಿ ಎಷ್ಟು ಜನಕ್ಕೆ ನಾ ಇದನ್ನು ಹೇಳಿದ್ದೀನೋ ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅವರ ಲೈಫಲ್ಲಿ ಸಿಕ್ಕಾಪಟ್ಟೆ ಚೇಂಜಸನ್ನು ನೋಡ್ತಾ ಇದ್ದಾರೆ, ಬಂದು ಹೇಳ್ತಾ ಇದ್ದಾರೆ, ಹೌದು ನಿಜ, ನೀವು ಹೇಳಿದ್ದು ಅದು ಹೇಳ್ಕೊಂಡ್ರೇ ಸಾಕು, ತುಂಬ ಚೇಂಜಸ್ ನೋಡ್ತಾ ಇದ್ದೀವಿ, thank you so much ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ನಿಮಗೆ ಒಳಗೆ ಎಷ್ಟೆಷ್ಟೋ ಇರುತ್ತೆ ಎಮೋಷನ್ಸ್, ಆ ಎಮೋಷನ್ಸ್ ಸಾಕಾಗಲ್ಲ ಅಂತ ಬೇರೆಯವ್ರು ಬೇರೆ ಇನ್ನೂ ಜಾಸ್ತಿ ಹಾಕ್ತಿರ್ತಾರೆ. ಹಾಗಾಗಿ ಇದನ್ನು ಹೇಳ್ಕೊಳ್ಳಿ, ಯಾರಾಗಿದ್ರೂ ಪರವಾಗಿಲ್ಲ, ಅವ್ರು ನಿಮ್ಮ ತಂದೆ ತಾಯಿ ಆಗಿದ್ರು, ಅತ್ತೆ ಮಾವ ಆಗಿದ್ರು, ಲೈಫ್ ಪಾರ್ಟ್ನರ್ ಆಗಿದ್ರು, ಮಕ್ಕಳಾಗಿದ್ರು, ಯಾರೇ ಆಗಿದ್ರೂ ಪರವಾಗಿಲ್ಲ, ಅವ್ರ ಬಗ್ಗೆ ಈ ಥರ ಹೇಳ್ಕೊಬೋದು. ಎಷ್ಟು ಸಲ ಅಂತ ಕೇಳ್ತೀರಾ? ನಿಮ್ಮ ಮನಸ್ಸು ಸಮಾಧಾನ ಆಗೋವರೆಗೂ ಹೇಳ್ಕೊಳ್ಳಿ. ಅವರ ಬಗ್ಗೆ ನಿಮ್ಮ ಮನಸ್ಸಲ್ಲಿ ಏನಾದರೂ ಬ ಥಾಟ್ಸ್ ಬರ್ತಾ ಇರುವಾಗೆಲ್ಲ ಒಂದೊಂದು ಸಲ ಹೇಳ್ಕೊತಾ ಇರಿ, ದಿನಾ ಹೇಳ್ಕೊಳ್ಳಿ ಅವ್ರನ್ನ ನೆನೆಸ್ಕೊಂಡು. ಡೇ ಬೈ ಡೇ ಅವರಲ್ಲಿ ಚೇಂಜಸ್ ನೋಡ್ತೀರಾ. ಅವರು ಮತ್ತೆ ಅವ್ರಿಗೆ ನಿಮಗೆ ಮತ್ತೆ ಯಾವ ಇಶ್ಯೂ ಇಲ್ಲ ಅಂದಾಗ ಅವತ್ತಿಗೆ ಬಿಡಿ ಇದನ್ನು ಹೇಳ್ಕೊಳ್ಳೋದನ್ನು. ಸೊ ಇದನ್ನು ಒಂದು ನಾಲ್ಕೈದು ಜನಕ್ಕೂ ಹೇಳ್ಕೊಬೋದಾ ಅಂದರೆ ಖಂಡಿತ ಹೇಳ್ಕೊಬೋದು. ನಿಮಗೆ ಒಂದು ನಾಲ್ಕೈದು ಜನರ ಜೊತೆ ಇಶ್ಯೂ ಇದೆ ಅಂದರೆ ಒಬ್ರೊಬ್ಬರನ್ನು ನೀವು ಆಗಾಗ ಅವ್ರ ಬಗ್ಗೆ ಮನಸ್ಸಲ್ಲಿ ನಿಮ್ಗೆ ಏನಾದರೂ ಥಾಟ್ಸ್ ಬಂದಾಗೆಲ್ಲ ಅವರನ್ನು ನೆನೆಸ್ಕೊಳ್ಳಿ, ಇದನ್ನು ಹೇಳ್ಕೊಳ್ಳಿ. ಸೊ ಈ ಥರ ಹೇಳ್ಕೊಂಡು ನಿಮ್ಮ ಲೈಫಲ್ಲಿರುವಂಥ ಎಲ್ಲ ರಿಲೇಷನ್ಶಿಪ್ಸ್ನ ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗಿ, ಆಯಿತಾ? ಯಾಕೆಂದರೆ ನಮ್ಮ ಜೀವನದಲ್ಲಿರುವಂಥ health, relationship, career and money ಈ ನಾಲ್ಕು ಏರಿಯಾಸಲ್ಲಿ ಈ ರಿಲೇಷನ್ಶಿಪ್ ಅನ್ನೋದು ತುಂಬ ಮುಖ್ಯ. ಯಾಕೆಂದರೆ ಎನರ್ಜಿ ಲೆವೆಲಲ್ಲಿ ನಾವು ಮನುಷ್ಯರು ಎಲ್ಲರೂ ಒಂದೇ ಒಂದೇ ಆಗಿದ್ದಾಗ ನಮಗೆ ಈಕ್ವಲ್ ಆಗಿರೋ ಇನ್ನೊಬ್ಬರನ್ನ ಅವ್ರ ಮೇಲೆ ನಾವು ಯಾವಾಗಲೂ ಕಂಪ್ಲೇಂಟ್ಸ್ ಹೇಳ್ತಾ ಬ್ಲೇಮ್ ಮಾಡ್ತಾ ಇದ್ದಾಗ ನಮ್ಮ ಫ್ರೀಕ್ವೆನ್ಸಿ ಡೌನ್ ಆಗುತ್ತೆ. ಅದು ನಮ್ಮ ಆರೋಗ್ಯದ ಮೇಲೆ ಎಫೆಕ್ಟ್ ಬೀಳುತ್ತೆ, ನಮ್ಮ ಕರಿಯರ್ ಮೇಲೆ, ನಮ್ಮ ಮನಿ ಫ್ಲೋ ಮೇಲೆ ಎಫೆಕ್ಟ್ ಬೀಳುತ್ತೆ. ಹಾಗಾಗಿ ಫಸ್ಟ್ ಈ ಕಾರ್ಮಿಕ್ ರಿಲೇಷನ್ಶಿಪ್ಪನ್ನು ಸರಿ ಮಾಡ್ಕೊಳ್ಳಿ. ಆಮೇಲೆ ನೋಡ್ತಾ ಇರಿ ನಿಮ್ಮ ಜೀವನದಲ್ಲಿ ಆಗುವಂಥ ಚೇಂಜಸನ್ನು. ಈಗ ನಿಮ್ಮಲ್ಲಿ ಜಾಸ್ತಿ ಟ್ರಾಮಾಸ್ ಇದ್ದು ತುಂಬಾ ಪ್ರಾಬ್ಲಮ್ಸ್ ಇದೆ, ಯೂಟ್ರಸ್ ಪ್ರಾಬ್ಲಮ್ ಇದೆ, ಬ್ಲ್ಯಾಡರ್ ಪ್ರಾಬ್ಲಮ್ ಇದೆ, ಕಿಡ್ನಿ ಪ್ರಾಬ್ಲಮ್ ಇದೆ, ಈ ಥರ ಪ್ರಾಬ್ಲಮ್ಸ್ ಇದೆಯಾ, ಹಾರ್ಟ್ ಪ್ರಾಬ್ಲಮ್ ಇದೆ ಎಲ್ಲ ಕೂಡ, ಅಥವಾ ಹೆಲ್ತ್ ಮಾತ್ರನೇ ಅಲ್ಲ ರಿಲೇಷನ್ಶಿಪ್ಪು ಪ್ರಾಬ್ಲಮ್ ಇದೆ, ಅಥವಾ ನಾಲ್ಕು ಏರಿಯಾಸಲ್ಲಿ ಪ್ರಾಬ್ಲಮ್ ಇದೆ ಅಂದರೆ ನೋ ಪ್ರಾಬ್ಲಮ್, ಹೀಲಿಂಗ್ ಮಾಡಿಸ್ಕೊಳ್ಳಿ ಅಥವಾ ಮಾಡಿ. ಯಾಕೆಂದರೆ ಹೀಲಿಂಗ್ ಮಾಡಿಸ್ಕೊಂಡ್ರು ಅಥವಾ ಮಾಡಿದ್ರೂ ನೀವು ನಿಮ್ಮ ಹಳೆಯ ಕರ್ಮಗಳಿಂದ ಮುಕ್ತರಾಗಿದ್ದೀರಾ. ಇಲ್ಲಿಂದ ನಿಮ್ಮ ಜೀವನ ಒಂದು ಹೊಸ ತಿರುವನ್ನು ತಗೊಳ್ಳುತ್ತೆ, ಒಂದು ಹೊಸ ಮಾರ್ಗದರ್ಶನ ಸಿಗುತ್ತೆ ನಿಮಗೆ. ಹಾಗಾಗಿ ನೀವು ಹೀಲಿಂಗ್ ಮಾಡಿಸ್ಕೊಳ್ಳೋರಾದರೆ ಬಂದು ಹೀಲಿಂಗ್ ಮಾಡಿಸ್ಕೊಳ್ಳಿ. ನೀವೇ ಹೀಲಿಂಗ್ ಮಾಡಬೇಕು ಅನ್ನೋರಾದರೆ ಈ ಶನಿವಾರ ಭಾನುವಾರ ಕೋರ್ಸ್ ಇದೆ, ಬನ್ನಿ ಕಲ್ತ್ಕೊಳ್ಳಿ. ನೀವು ಹೀಲಿಂಗ್ ಮಾಡಿ, ಎಷ್ಟೊಂದು ಜನಕ್ಕೆ ಹೀಲಿಂಗ್ ಮಾಡಿ ನಿಮ್ಮ ಕರ್ಮಗಳಿಂದ ನೀವು ಮುಕ್ತರಾಗಿ ಎಷ್ಟೊಂದು ಜನಕ್ಕೆ ಅವರ ಕರ್ಮಗಳಿಂದ ಅವರನ್ನು ಮುಕ್ತರನ್ನಾಗಿ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. Bye.